ನೋಡಿ ನೋಡಿ, ನಮ್ಮ ಕಜ್ಜಾಯ ಹೆಂಗೆ ಉಬ್ಕೊಂಡು ಬರ್ತಾಯಿದೆ ಅಂತ. ಆ್ಯಂಡ್ ತುಂಬಾ ಸಾಫ್ಟಾಗಿರುತ್ತೆ. You can preserve this kajjaya till 1 month. ನೀವು
ಒನಕೆ ಮತ್ತು ಕಲ್ಲನ್ನ ಬಳಸ್ಕೊಂಡು ಅದರಲ್ಲಿ ಕುಟ್ಟಿ ಕುಟ್ಟಿ, ಯಾವುದೇ ಕಾರಣಕ್ಕೂ ನೀರು ಆ್ಯಡ್ ಮಾಡ್ಕೋಬಾರ್ದು. 4 ಸ್ಪೂನ್ ಆಗೋಷ್ಟು ಗಸಗಸೆನ, ಇಷ್ಟು ಏಲಕ್ಕಿ ಇಷ್ಟು ಶುಂಠಿನ ತಗೊಂಡು ಮಿಕ್ಸಿಯಲ್ಲಿ ನಾವು ಫೈನ್ ಪೌಡರ್ ಮಾಡ್ಕೊಳ್ಳೋಕೆ ಆಗಲ್ಲ.
ನೀವು ತುಂಬ ಜಾಸ್ತಿ ನೀರು ಹಾಕ್ಕೊಂಡ್ರೆ ನೀವು ಪಾಕಕ್ಕೋಸ್ಕರ ತುಂಬ ಹೊತ್ತು ಕಾಯಬೇಕಾಗತ್ತೆ. ನೀರಿಗೆ 1 ಡ್ರಾಪ್ ಈ ಥರ ಪಾಕ ಹಾಕಿದ್ರೆ ಈ ಸ್ಪೂನ್ನ ಎತ್ತಿಟ್ಟು ಒಂದು ಮುದ್ದೆ ಕೋಲನ್ನ ತೊಗೋಬೇಕು. ಬಿಸಿಲಿ ಇದು ಸ್ವಲ್ಪ ನಿಮಗೆ ತೆಳ್ಳಗೆ ಕಾಣಿಸ್ತಾ ಇರ್ಬೋದು. ಕಜ್ಜಾಯ ಮಾಡೋ ಪ್ರೋಸೆಸ್ ಈಸಿ ಆಗಬೇಕಲ್ವಾ, ಹಾಗಿದ್ರೆ ಪಾಕ ಚೆನ್ನಾಗಿ ಬೇಯಲಿ ಅಂತ.
Hello all, welcome back to my YouTube channel. ಹಬ್ಬ ಅಂದರೆ ಸ್ವೀಟ್ಸ್ ಇರಲೇಬೇಕು. ನಮ್ಮ ಸ್ಟೇಟಲ್ಲಿ ತುಂಬ ಫೇಮಸ್ ಆಗಿರೋ ಒಂದು ಸ್ವೀಟ್ ಅಂದರೆ ಅದು ಕಜ್ಜಾಯ. ಕಜ್ಜಾಯ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ತಡ ಯಾಕೆ ಮಾಡೋದು, ಬನ್ನಿ ನಾನು ನಮ್ಮ ಮನೆಯಲ್ಲಿ ಕಜ್ಜಾಯನ ಯಾವ ರೀತಿ ಮಾಡ್ತೀವಿ ಅಂತ ನಿಮಗೆಲ್ಲ ಹೇಳ್ಕೊಡ್ತೀನಿ. ತುಂಬಾ ಟೇಸ್ಟಿಯಾಗಿ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟ್ ಏನು ಮಾಡಬೇಕಪ್ಪ ಅಂತ ಅಂದರೆ ಅಕ್ಕಿನ ಚೆನ್ನಾಗಿ ತೊಳ್ಕೊಬೇಕು. ಚೆನ್ನಾಗಿ ತೊಳ್ಕೊಂಡಿದ್ದಾದಮೇಲೆ ಒಂದು 8 ಅವರು ಅದನ್ನು ನೆನೆಸ್ಬೇಕು ಅಕ್ಕಿನ. ಅಕ್ಕಿ ಒಂದು 8 ಅವರ್ ಚೆನ್ನಾಗಿ ನೆಂದಿದ್ದಾದಮೇಲೆ ಮನೆ ಒಳಗಡೆನೆ ನೆರಳೇನೆ ಒಂದು ಬಟ್ಟೆನ ಹಾಸ್ಬಿಟ್ಟು ಅಕ್ಕಿನ ತೆಳ್ಳಗೆ ಹಾರಾಕಬೇಕು. ಸೊ ಏನಾಗುತ್ತೆ ಅವಾಗ ಅಕ್ಕಿಲಿರೋ ನೀರು ಎವಾಪ್ರೇಟ್ ಆಗುತ್ತೆ. ಅಕ್ಕಿ ಫುಲ್ ಒಣಗಬಾರ್ದು, ಜಸ್ಟ್ ಅದರಲ್ಲಿರೋ ನೀರು ಮಾತ್ರ ಬಟ್ಟೆಯಿಂದ ಹೀರ್ಕೋಬೇಕು ಅಥವಾ ಗಾಳಿಗೆ ಒಣಗ್ಕೋಬೇಕು. ನೋಡಿ ಅಕ್ಕಿನ ಯಾವ ಥರ ಡ್ರೈ ಮಾಡ್ಕೋಬೇಕು ಅಂತ ಅಂದರೆ ಈ ಥರ ಅಕ್ಕಿನ ಡ್ರೈ ಮಾಡ್ಕೋಬೇಕು. ತುಂಬ ಹಸಿನೂ ಇರಬಾರ್ದು, ತುಂಬ ಒಣಗೂ ಕೂಡ ಇರಬಾರ್ದು. ಒಂದು ಆವ್ರೇಜ್ ಕನ್ಸಿಸ್ಟೆನ್ಸಿಲಿ ಅಕ್ಕಿನ ಒಣಗಿಸ್ಕೋಬೇಕು. ಹಿಂದಿನ ಕಾಲದಲ್ಲೆಲ್ಲ ಅಕ್ಕಿನ ಪುಡಿ ಮಾಡ್ಕೊಳ್ಳೋಕ್ಕೆ ಒನಕೆ ಮತ್ತು ಕಲ್ಲನ್ನ ಬಳಸ್ಕೊಂಡು ಅದರಲ್ಲಿ ಕುಟ್ಟಿ ಕುಟ್ಟಿ ಪುಡಿ ಮಾಡ್ಕೋತಾಯಿದ್ರು. ಬಟ್ ಇವಾಗ ಲೈಫು ಸಿಂಪಲ್ ಆಗಿದೆ ಅಲ್ವಾ? ಸೊ ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸಿಲೇ ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ ಅಕ್ಕಿನ. ನೀರು ಆ್ಯಡ್ ಮಾಡ್ಕೋಬಾರ್ದು, ಬರೀ ಡ್ರೈ ಆಗಿರೋವಂಥ ಅಕ್ಕಿನೇ ನಾವು ಪುಡಿ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ನೀರು ಆ್ಯಡ್ ಮಾಡ್ಕೋಬಾರ್ದು. ಅಕ್ಕಿನ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದಾದಮೇಲೆ ಈ ಒಂದು ಅಕ್ಕಿ ಹಿಟ್ಟೇನಿದೆ ಅಲ್ವಾ, ಇದನ್ನು ಜರಡಿ ಇಟ್ಕೋಬೇಕು. ನಾವು ಕಜ್ಜಾಯ ಮಾಡೋಕ್ಕೆ ತಗೊಂಡಿರೋದು 1 kg ಅಕ್ಕಿ. ಸೊ 100 ಗ್ರಾಮ್ ಆಗುವಷ್ಟು ಎಳ್ಳನ್ನು ಚೆನ್ನಾಗಿ ಹುರ್ಕೊಂಡು ಎತ್ತಿಟ್ಕೋಬೇಕಾಗತ್ತೆ. ಇನ್ the same way 4 spoon ಆಗುವಷ್ಟು ಗಸಗಸೆನ ಲೋ ಫ್ಲೇಮಲ್ಲಿ ಕೆಂಪಗಾಗೋವರೆಗೂ ಹುರ್ಕೊಂಡು ಎತ್ತಿಟ್ಕೋಬೇಕಾಗತ್ತೆ. ಆ್ಯಂಡ್ ಆಲ್ಸೋ we need ಏಲಕ್ಕಿ ಶುಂಠಿ ಪೌಡರ್. ನಾವು ಇಷ್ಟು ಏಲಕ್ಕಿ ಇಷ್ಟು ಶುಂಠಿನ ತಗೊಂಡು ಮಿಕ್ಸಿಯಲ್ಲಿ ನಾವು ಫೈನ್ ಪೌಡರ್ ಮಾಡ್ಕೊಳ್ಳೋಕೆ ಆಗಲ್ಲ. ಸೊ ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಪ್ಪ ಅಂದರೆ ಜೊತೆಗೆ ಶುಗರ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಸೊ ಆವಾಗ ಮಿಕ್ಸಿಗೆ ಸ್ವಲ್ಪ ಜಾಸ್ತಿ ಆಗುತ್ತೆ. So that we can get a fine powder of ಏಲಕ್ಕಿ ಶುಂಠಿ.
ಜೊತೆಗೆ ಒಂದು ಫುಲ್ ಕೊಬ್ಬರಿನ ತುರಿದಿಟ್ಕೋಬೇಕು.
ಪಾಕ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಒಂದು ಪಾತ್ರೆಗೆ 1 kg ಬೆಲ್ಲ ಹಾಗೂ ಒಂದು ಹಾಫ್ ಲೀಟರ್ ಆಗುವಷ್ಟು ನೀರನ್ನ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಕಾಯಬೇಕಿದು. ಇಲ್ಲಿ ನೀರು ಹಾಕ್ಕೊಳ್ಳೋಕ್ಕೆ ಯಾವುದೇ ಒಂದು ಅಳತೆ ಅಂತ ಏನಿಲ್ಲ. ನೀವು ತುಂಬ ಜಾಸ್ತಿ ನೀರು ಹಾಕ್ಕೊಂಡ್ರೆ ನೀವು ಪಾಕಕ್ಕೋಸ್ಕರ ತುಂಬ ಹೊತ್ತು ಕಾಯಬೇಕಾಗತ್ತೆ. ಸೊ ನಾನಿಲ್ಲಿ ಸ್ವಲ್ಪ ಮಾತ್ರ ನೀರು ಹಾಕ್ಕೊಂಡಿದ್ದೀನಿ. ಪಾಕ ಯಾವ ರೀತಿ ಬರಬೇಕಪ್ಪ ಅಂತಂದರೆ ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ನೀರಿಗೆ 1 ಡ್ರಾಪ್ ಈ ಥರ ಪಾಕ ಹಾಕಿದ್ರೆ ಅದು ಗಟ್ಟಿಯಾಗಬೇಕು, ಲಿಕ್ವಿಡ್ ಥರ ನೀರು ಜೊತೆ ಮಿಕ್ಸ್ ಆಗಬಾರ್ದು. ನೋಡ್ತಿದ್ದೀರಲ್ವಾ, ಈ ಥರ ಬಂದಿದೆ ಅಂತ ಅಂದಮೇಲೆ ಪಾಕ ಬಂದಿದೆ ಅಂತ ಅರ್ಥ. ನೆಕ್ಸ್ಟು ಈ ಸ್ಪೂನ್ನ ಎತ್ತಿಟ್ಟು ಒಂದು ಮುದ್ದೆ ಕೋಲನ್ನ ತೊಗೋಬೇಕು. ನಾವು ಮುದ್ದೆ ಮಾಡೋಕ್ಕೇನು ಬಳಸ್ತೀವಲ್ವ ಕೋಲು, ಆ ಕೋಲನ್ನ ತೊಗೊಂಡು ಸ್ವಲ್ಪ ಸ್ವಲ್ಪನೇ ನಾವು ಮಾಡ್ಕೊಂಡಿದ್ವಲ್ಲ ಅಕ್ಕಿ ಹಿಟ್ಟು, ಅದನ್ನು ಹಾಕ್ಕೊಂಡು ಈ ಥರ ಕಂಟಿನ್ಯೂಸಾಗಿ ತಿರುಗಿಸ್ಕೊತಾನೆ ಇರಬೇಕು. ಯೂಶ್ವಲಿ ಇಬ್ಬರು ಇದ್ದರೆ ತುಂಬಾ ಹೆಲ್ಪ್ ಆಗುತ್ತೆ. ಒಬ್ಬರು ಅಕ್ಕಿ ಹಿಟ್ಟು ಹಾಕ್ತಿದ್ರೆ ಒಬ್ಬರು ತಿರುಗಿಸ್ಕೋಬೋದು. ಒಬ್ಬರೇ ಮಾಡ್ತೀವಿ ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ನೋಡಿ, ಇದೇ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಎಲ್ಲ ಅಕ್ಕಿ ಹಿಟ್ಟನ್ನು ಹಾಕಿ ಆದಮೇಲೆ ನಾವು ಮಾಡ್ಕೊಂಡಿದ್ವಲ್ಲ ಏಲಕ್ಕಿ ಶುಂಠಿ ಪೌಡರ್ ಅದು, ಹಾಗೂ ಹುರಿದಿಟ್ಕೊಂಡಿದ್ದಂತಹ ಗಸಗಸೆ, ಹಾಗೂ ಹುರಿದಿಟ್ಕೊಂಡಿದ್ವಲ್ಲ ಅದು ಎಳ್ಳು ಹಾಗೂ ಕೊಬ್ಬರಿ ಕೂಡ, ಇದೆಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಥರ ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಮ್ಮ ಕಜ್ಜಾಯದ ಪಾಕ ರೆಡಿ ಆಗುತ್ತೆ. ಬಿಸಿಲಿ ಇದು ಸ್ವಲ್ಪ ನಿಮಗೆ ತೆಳ್ಳಗೆ ಕಾಣಿಸ್ತಾ ಇರ್ಬೋದು, ಬಟ್ ಇದು ತಣ್ಣಗಾದ್ಮೇಲೆ ನಮಗೆ ಪ್ರಾಪರ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನೋಡಿದ್ರಾ ಕಜ್ಜಾಯದ ಪಾಕನ ನಾವು ಎಷ್ಟು ಸಿಂಪಲಾಗಿ ಮಾಡ್ಕೊಂಡ್ವಿ ಅಂತ. ಹಾಗಿದ್ರೆ ಕಜ್ಜಾಯನ ಇನ್ನೂ ಸಿಂಪಲಾಗಿ ಮಾಡ್ಕೋಬೋದು. ಬನ್ನಿ ನಾನು ತೋರಿಸ್ಕೊಡ್ತೀನಿ. ನಿಮಗೆ ಕಜ್ಜಾಯ ಮಾಡೋ ಪ್ರೋಸೆಸ್ ಈಸಿ ಆಗಬೇಕಲ್ವಾ? ಹಾಗಿದ್ರೆ ಪಾಕನ ಮೊದಲೇ ಈ ಥರ ಸಣ್ಣ ಸಣ್ಣ ಬಾಲಾಗಿ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ನೆಕ್ಸ್ಟ್ ಈ ಥರ ಒಂದೊಂದೇ ಬಾಲ್ ತೊಗೊಂಡು ನೆಕ್ಸ್ಟು ಒಂದೊಂದೇ ಉಂಡೆಗಳನ್ನ ತೊಗೊಂಡು ಈ ಥರ ಕಜ್ಜಾಯದ ಆಕಾರ ಬರೋ ಥರ ತಟ್ಕೊಂಡು ಮಧ್ಯೆ ಒಂದು ಹೋಲ್ ಮಾಡ್ಕೊಳ್ಳಿ. ಮಧ್ಯೆ ಹೋಲ್ ಮಾಡೋದು ಯಾಕೆ ಅಂದರೆ ಚೆನ್ನಾಗಿ ಬೇಯಲಿ ಅಂತ. ನೆಕ್ಸ್ಟು ಕಾದಿರೋ ಎಣ್ಣೆಗೆ ಈ ಕಜ್ಜಾಯನ ಹಾಕಿ. ಕಜ್ಜಾಯ ಅಂತೂ ಬೇಗನೆ ಬೇಯುತ್ತೆ, ತುಂಬ ವೆಯ್ಟ್ ಮಾಡಬೇಕು ಅಂತ ಏನಿಲ್ಲ. ಬಟ್ ಒಂದು ಡಿಫಾಲ್ಟ್ ಏನಪ್ಪ ಅಂತ ಅಂದರೆ ಜಾಸ್ತಿ ಎಣ್ಣೆನ ಕಜ್ಜಾಯಗಳು ಕುಡಿಯುತ್ತೆ, ಅದೇ ಒಂದು ಡಿಫಾಲ್ಟ್.
ನೋಡಿ ನೋಡಿ, ನಮ್ಮ ಕಜ್ಜಾಯ ಹೇಗೆ ಉಬ್ಕೊಂಡು ಬರ್ತಾಯಿದೆ ಅಂತ. ಆ್ಯಂಡ್ ತುಂಬಾ ಸಾಫ್ಟಾಗಿರುತ್ತೆ. You can preserve this kajjaya till 1 month. ನೀವು ಒಂದು ತಿಂಗಳೂವರೆಗೂ ಬೇಕಿದ್ದರೂ ಈ ಕಜ್ಜಾಯನ ಇಟ್ಕೊಂಡು ತಿನ್ಬೋದು. ಯಾವುದೇ ಥರ ಹಾಳಾಗೋದಾಗಲಿ ಮತ್ತೊಂದಾಗಲಿ ಏನೂ ಆಗಲ್ಲ. ನೋಡಿದ್ರಿ ಅಲ್ವಾ ಎಷ್ಟು ಸಿಂಪಲ್ಲಾಗಿ ಸೂಪರಾಗಿ ಫೆಸ್ಟಿವಲ್ ಸ್ಪೆಷಲ್ ಕಜ್ಜಾಯನ ಮಾಡ್ಕೊಂಡ್ವಿ ಅಂತ. ನೀವು ಕೂಡ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ನನಗೆ ತಿಳಿಸಿ. ಮೋರ್ ಇಂಪಾರ್ಟೆಂಟ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ.